ನಮಸ್ಕಾರ ಪ್ರೀತಿಯ ಬಂಧುಗಳೇ, ಮನಸ್ಸಿಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕನ್ನು ನೀಡುವ Aadyatma prapancha the spirit of Hindu ಚಾನೆಲ್ಗೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಶ್ರೀದೇವಿ ದಿವ್ಯದರ್ಶನ ಸ್ಕಂದ ಎರಡು. ಮಾನಸ ಯಜ್ಞವೆಂದರೆ ಯೋಗ್ಯವಾದ ಮರಗಳನ್ನು ಮನಸ್ಸಿನಲ್ಲೇ ಕಲ್ಪಿಸಿ ಕೆತ್ತಬೇಕು. ಯಜ್ಞವೇದಿಯನ್ನು ಭಾವಿಸು. ಬ್ರಹ್ಮ, ಹೋತೃ, ಪ್ರಸ್ತೋತೃಗಳನ್ನು ಮನದಲ್ಲಿ ಪೂಜಿಸು. ಉದ್ಗಾತೃ, ಪ್ರತಿಹರ್ತೃ ಮತ್ತು ಸಭಿಕರನ್ನು ಸಂಕಲ್ಪಿಸಿ ಪೂಜೆ ದಕ್ಷಿಣೆಗಳನ್ನು ಭಾವಶುದ್ಧಿಯಿಂದ ಅರ್ಪಿಸು. ಪ್ರಾಣವಾಯುವು ಗಾರ್ಹಪತ್ಯಾಗ್ನಿಯು, ಅಪಾನವು ಆಹವನೀಯಾಗ್ನಿಯು, ವ್ಯಾನವು ದಕ್ಷಿಣಾಗ್ನಿಯು, ಸಮಾನವು ಆವಸತ್ಯವು, ಉದಾನವು ಸಭ್ಯವೆಂಬ ಅಗ್ನಿಯೆಂದು ಭಾವಿಸು. ಭಾವಶುದ್ಧಿಯಿಂದ ಹವಿಸ್ಸನ್ನು ಸಮರ್ಪಿಸು. ಈ ಯಜ್ಞದಲ್ಲಿ ಮನ ಏವ ತದಾ ಹೋತ ಯಜಮಾನಸ್ತಥೈವ ತತ್ ಯಜ್ಞಾಧಿದೇವತಾ ಬ್ರಹ್ಮ ನಿರ್ಗುಣಂ ಚ ಸನಾತನಂ. ಮನಸ್ಸೇ ಹೋತೃವು, ಈ ಅಹಂಕಾರವೇ ಯಜಮಾನನು, ಪರಬ್ರಹ್ಮನೇ ದೇವತೆಯು, ಸರ್ವಾಧಾರಳು ಚಿದ್ರೂಪಿಣಿಯು ಬ್ರಹ್ಮವಿದ್ಯಾ ಪ್ರಕಾಶಕಳು ಆದ ಭಗವತಿಯು ಫಲದಾಯಕಿಯು. ಸಂಕಲ್ಪ ವಿಕಲ್ಪಗಳನ್ನು ವಿಷಯ ಸಂಪರ್ಕವಿಲ್ಲದ ವಿಶುದ್ಧ ಜ್ಞಾನದಿಂದ ಸಮರ್ಪಣೆಯನ್ನು ಪ್ರಾಣಾಗ್ನಿಯಲ್ಲಿ ಸಮಾಧಾನದಿಂದ ಹೋಮ ಮಾಡಿದಾಗ ಪ್ರಾಣಲಯವೆಂಬ ಸಮಾಧಿಯು ಸಿದ್ಧಿಸುವುದು. ಜೀವ ಪರಮಾತ್ಮರ ಅಭೇದವು ಪ್ರಕಾಶಿಸುವುದು. ರಾಜ, ಅಜ್ಞಾನನಾಶದಿಂದ ಸುಜ್ಞಾನ ಪ್ರಾಪ್ತಿ ಆದುದರಿಂದ ಶ್ರೀ ಮಹಾವಿಷ್ಣುವು ಸೃಷ್ಟಿಯ ಪ್ರಾರಂಭದಲ್ಲಿ ದೇವಿಯ ಯಾಗವನ್ನು ಮಾಡಿದ ರೀತಿಯನ್ನು ತಿಳಿದು ನೀನೂ ಸಹ ಮಾಡಿ ಪರೀಕ್ಷಿತನಿಗೆ ಸದ್ಗತಿಯನ್ನು ದೊರಕಿಸಿಕೊಡು. ಶ್ರೀದೇವಿಯ ಸಂದರ್ಶನದಿಂದ ಸಂತೃಪ್ತರಾದ ಬ್ರಹ್ಮ, ವಿಷ್ಣು, ಶಂಕರ, ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿಯನ್ನು ಸರಿಯಾಗಿ ಪಡೆದು ಸಂತೋಷದಿಂದ ತಮ್ಮ ಲೋಕಗಳಿಗೆ ಹೋದರು. ಮಹಾವಿಷ್ಣುವು ಮಧುಕೈಟಭರನ್ನು ಕೊಂದು ಮೇಧಸ್ಸಿನಿಂದ ಆದ ಮೇದಿನಿ, ಧರಣಿ, ಪೃಥ್ವಿ ಎಂದು ಹೆಸರುಳ್ಳ ಭೂದೇವಿಯನ್ನು ಪಡೆದನು. ಭೂಮಿಯಲ್ಲಿ ಪರ್ವತಗಳೂ ಉಂಟಾದವು. ಮರೀಚಿ, ನಾರದ, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ದಕ್ಷ, ವಶಿಷ್ಠ ಮಾನಸಪುತ್ರರು ಪ್ರಕಟವಾದರು. ಮರೀಚಿಯ ಮಗ ಕಶ್ಯಪನಿಂದ ಮನುಗಳು, ಮೃಗಗಳು, ಸರ್ಪಗಳು, ಮನುಶತರೂಪೆಯಿಂದ ಪ್ರಿಯವ್ರತ, ಉತ್ತಾನಪಾದನು, ಶ್ರೇಷ್ಠ ಕನ್ಯಾರತ್ನಗಳು ಹುಟ್ಟಿದರು. ಸತ್ಯ, ವೈಕುಂಠ, ಕೈಲಾಸ ಲೋಕಗಳಾದಂತೆ ಸ್ವರ್ಗವೂ ಪ್ರಕಾಶಿಸಿತು. ಕಲ್ಪವೃಕ್ಷ, ಕಾಮಧೇನು, ಐರಾವತ, ಉಚ್ಚೈಶ್ರವಸ್ಸು, ರಂಭಾದಿ ಅಪ್ಸರ ಸ್ತ್ರೀಯರಿಂದ ತುಂಬಿದ ದೇವತೆಗಳ ರಾಜ್ಯಕ್ಕೆ ಇಂದ್ರನು ರಾಜನಾದನು. ವಿಷ್ಣುವಿನ ದೃಷ್ಟಿಯಿಂದ ಉಂಟಾದ ಸಮಸ್ತ ಸೃಷ್ಟಿಗೂ ಶ್ರೀಮಾತೆಯೇ ಮೂಲ ಕಾರಣ ಶಕ್ತಿ ಎಂದು ಅರಿತ ವೈಕುಂಠಪತಿಯು ಮಣಿದ್ವೀಪದಲ್ಲಿ ಮನೋಹರಳಾಗಿ ಕಂಗೊಳಿಸುವ ಮಹಾಶಕ್ತಿಯನ್ನು ಮತ್ತೆ ಕಾಣಬೇಕೆಂದು ಜಗನ್ಮಾತೆಯನ್ನು ಆರಾಧಿಸಿ ಆಕೆಯ ಅಪ್ಪಣೆಯಂತೆ ಮಹಾಯಾಗವನ್ನು ಮಾಡಬೇಕೆಂದು ಸಂಕಲ್ಪಿಸಿ ಮಂಗಳಕರವಾದ ಮಹಾದೇವಿಯ ಬೀಜಮಂತ್ರಗಳನ್ನು ಜಪಿಸಲು ತೊಡಗಿದನು.
ಶಂಕರ, ಬ್ರಹ್ಮ, ಇಂದ್ರ, ಅಗ್ನಿ ಮುಂತಾದ ದೇವತೆಗಳನ್ನು, ವಶಿಷ್ಠ ವಾಮದೇವಾದಿ ಮಹರ್ಷಿಗಳನ್ನು ಕರೆದನು. ಸಾತ್ವಿಕವಾದ ಸಾಮಗ್ರಿಗಳು ಸಿದ್ಧಗೊಳಿಸಲ್ಪಟ್ಟವು. ದೇವಶಿಲ್ಪಿಗಳು ಯಜ್ಞಶಾಲೆಯನ್ನು ಸುಂದರವಾಗಿ ನಿರ್ಮಿಸಿದರು. ಹೋಮಕುಂಡಗಳು, ಯಾಗವೇದಿಕೆಗಳು, ಅದರ ಸುತ್ತ ಇಪ್ಪತ್ತೇಳು ತಪೋನಿರತ ಋತ್ವಿಕ್ಕುಗಳು ದಿವ್ಯವಾಗಿ ಶೋಭಿಸಿದರು. ದೇವಿ ಮಹಾಮಂತ್ರವನ್ನು ಜಪಿಸತೊಡಗಿದರು. ಮಹಾವಿಷ್ಣುವು ಹೋಮವನ್ನು ಮಾಡುತ್ತಾ ಮಂಗಳಮಯವಾದ ಪೂರ್ಣಾಹುತಿಯನ್ನೀಯಲು ಅಶರೀರವಾಣಿಯು ಸರ್ವರಿಗೂ ಕೇಳಿಸಿತು. ಮಹಾವಿಷ್ಣು, ನೀನು ದೇವತೆಗಳಲ್ಲಿ ಶ್ರೇಷ್ಠನು, ಗೌರವಾರ್ಹನು, ಕಾರ್ಯಸಮರ್ಥನು, ಭಕ್ತರಕ್ಷಕನು, ಯಜ್ಞಯಾಗಗಳಲ್ಲಿ ಪ್ರಧಾನವಾಗಿ ಪೂಜಿಸಲ್ಪಡುವೆ. ಸರ್ವರೂ ರಕ್ಷಣೆಗಾಗಿ ನಿನ್ನನ್ನು ಆಶ್ರಯಿಸುವರು. ಪುರುಷಶ್ರೇಷ್ಠನಾದ ನಿನ್ನನ್ನು ಪುರಾಣಗಳು ಸ್ತುತಿಸುತ್ತವೆ. ಸನಾತನ ಧರ್ಮ ಸಂಸ್ಥಾಪನೆಗಾಗಿ ಆಗಿಂದಾಗ್ಗೆ ಅವತಾರ ಮಾಡುವೆ. ಲಕ್ಷ್ಮೀಪತಿಯೇ, ಸರ್ವರಿಗೂ ರಕ್ಷಕನೆಂದು ಸಂತರೆಲ್ಲರೂ ಸಂಕೀರ್ತನೆ ಮಾಡುವರು. ನಾನು ನೀಡಿರುವ ವರದ ಬಲದಿಂದ ರಾಕ್ಷಸರ ಸಂಹಾರ, ಸಾತ್ವಿಕರ ಸಂರಕ್ಷಣೆ ಮಾಡುವೆ. ನೀನು ಮಾಡಿರುವ ಮಹಾಯಾಗದಿಂದ ಸುಪ್ರೀತಳಾಗಿದ್ದೇನೆ. ಈ ಭಾರತ ಭೂಮಿಯಲ್ಲಿ ಎಲ್ಲ ಬಗೆಯ ಶಕ್ತಿಗಳು ಭಗವತಿಯಾದ ನನಗೆ ಸೇರಿರುವುದರಿಂದ ಸರ್ವಪ್ರಕಾರದಿಂದಲೂ ನನ್ನನ್ನೇ ಆರಾಧಿಸಿದರೆ ಅವರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವೆನು. ದೇವಿಯ ದಿವ್ಯವಾದ ಅನುಗ್ರಹ ವಾಕ್ಯಗಳನ್ನು ಕೇಳಿ ಆನಂದಪಟ್ಟನು, ಅಭಿವೃದ್ಧಿ ಹೊಂದಿದನು. ದೇವಿ ಯೋಗವನ್ನು ಸಾಂಗವಾಗಿ ಸಂಪೂರ್ಣ ಮಾಡಿ ಸರ್ವದೇವ ಋಷಿಗಳನ್ನು ಸನ್ಮಾನಿಸಿ ಅವರ ಲೋಕಗಳಿಗೆ ಕಳುಹಿಸಿಕೊಟ್ಟನು. ಪರಮಸಾತ್ವಿಕವಾದ ಯೋಗದಿಂದ ಸಕಲ ಸನ್ಮಂಗಳಗಳು ಸರ್ವರಿಗೂ ಪ್ರಾಪ್ತವಾದವು. ದೇವತೆಗಳು, ಋಷಿಗಳು ಇನ್ನು ಮುಂದೆ ಪರಮ ಪ್ರೀತಿಯಿಂದ ದೇವಿ ಆರಾಧನೆ, ಯೋಗ, ಧ್ಯಾನ ಮುಂತಾದ ಸಾಧನೆಗಳನ್ನು ಆರಂಭಿಸಿ ದೇವಿಯ ಕೃಪೆಗೆ ಪಾತ್ರರಾದುದರಿಂದ ಧರ್ಮ, ಸುಭಿಕ್ಷ, ಶಾಂತಿ, ಸಮಾಧಾನಗಳು ಎಲ್ಲೆಡೆ ವೃದ್ಧಿಯಾದವು. ವ್ಯಾಸರ ವಚನದಂತೆ ಜನಮೇಜಯ ರಾಜನು ಯಾಗವನ್ನು ಮಾಡಲು ಒಪ್ಪಿದನು. ಅನಂತರ ಸಂತೋಷಭರಿತನಾಗಿ ದೇವಿ ಮಹಾತ್ಮೆಯನ್ನು ವಿಸ್ತಾರವಾಗಿ ವಿವರಿಸಿ ಎಂದು ವ್ಯಾಸನನ್ನು ಪ್ರಾರ್ಥಿಸಿದನು. ಬಂಧುಗಳೇ, ಶ್ರೀ ದೇವಿ ದಿವ್ಯ ದರ್ಶನ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.